Hi guys, good morning. ಎಲ್ಲರೂ ಹೇಗಿದ್ದೀರಾ? ಇತ್ತೀಚಿನ ದಿನಗಳಲ್ಲಿ ತಲೆಗೂದಲು ಉದುರುವುದು ದೊಡ್ಡ ಒಂದು ಸಮಸ್ಯೆಯಾಗಿದೆ ಅಲ್ವಾ? ಅದಕ್ಕೊಂದು ಪರಿಹಾರ ಕಂಡುಹಿಡಿಯುವುದು ದೊಡ್ಡ ಒಂದು ತಲೆನೋವಿನ ವಿಷಯ ಅಲ್ವಾ? ಇವತ್ತಿನ ನನ್ನ ವಿಡಿಯೋದಲ್ಲಿ ಅದಕ್ಕೊಂದು ಸಣ್ಣ ಪರಿಹಾರ ನಾನು ಹುಡುಕಿ ತಂದಿದ್ದೇನೆ. ನಾವು ಮನೆಯಲ್ಲೇ ಇದ್ದು ವಾರದಲ್ಲಿ ಎರಡು ಸಲ ಈ ರೀತಿ ಮಾಡಿದರೆ ನೂರರಲ್ಲಿ ಐವತ್ತು ಪರ್ಸೆಂಟ್ ಕೂದಲು ಉದುರುವುದಕ್ಕೆ ಪರಿಹಾರ ತಂದುಕೊಳ್ಳಬಹುದು. ಇದು ಕೆಂಪು ದಾಸವಾಳ, ಅಂದರೆ ಐದು ಎಸಳು ಇರುವ ಕೆಂಪು ದಾಸವಾಳ. ಈ ದಾಸವಾಳದಲ್ಲಿ ತುಂಬ ವಿಧಗಳಿದೆ. ಅದರಲ್ಲಿ ಐದು ಎಸಳಿರುವ ಈ ದಾಸವಾಳದ ಎಲೆ ನಮಗೆ ಅಗತ್ಯ. ಇದರದೊಂದು ಹದಿನೈದು ಎಲೆ ತಕೊಳ್ಳಿ. ಇದು ಪೇರಳ ಮರ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಪೇರಳೆ ಹಣ್ಣಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ. ಪ್ರತಿಯೊಬ್ಬರ ಮನೆಯಲ್ಲಿ ಒಂದೊಂದು ಪೇರಳದ ಗಿಡ ಇದ್ದೇ ಇರುತ್ತೆ. ಅದರಲ್ಲೂ
ವಿವಿಧ ರೀತಿಯ ಪೇರಲದ ಮರಗಳಿವೆ.
ಇದರ ಎಲೆಯು ನಮಗೆ ಅಗತ್ಯ. ಇದರ ಚಿಗುರಿನ ಭಾಗದ ಒಂದು ಹತ್ತು ಹದಿನೈದು ಎಲೆಗಳನ್ನು ತೆಗೆದುಕೊಳ್ಳಿ. ಈ ದಾಸವಾಳದ ಎಲೆ ಮತ್ತು ಪೇರಳದ ಎಲೆಯನ್ನು ಒಟ್ಟಾಗಿ ತಕೊಂಡು ಅದರ ಒಟ್ಟಿಗೆ ಹಿಂದಿನ ದಿನದ ಅನ್ನ ಮಾಡಿ ಬಸಿದಿರುವ ತಿಳಿ ನೀರನ್ನು ಹಾಕಿ ಮಿಕ್ಸಿಯಲ್ಲಿ ಚೆನ್ನಾಗಿ ಕಡಿಯಿರಿ. ಅದನ್ನು ಸ್ನಾನ ಮಾಡುವ ಮೊದಲು ತಲೆಯ ಎಲ್ಲ ಭಾಗಗಳಿಗೆ ಚೆನ್ನಾಗಿ ಹಚ್ಚಿರಿ. ಒಂದು ಗಂಟೆಗಳ ಕಾಲ ಹಾಗೇನೇ ಬಿಡಿ. ಟೈಮ್ ಇರುವವರು ಮಾತ್ರ, ಟೈಮ್ ಇಲ್ಲದವರು ಇಪ್ಪತ್ತು ನಿಮಿಷ ಸಾಕು. ತಲೆಗೆ ತುಂಬ ತಂಪು. ಈಗಿನ ಬೇಸಿಗೆಯ ಟೈಮಲ್ಲಿ ನಮ್ಮ ಬಾಡಿ ತುಂಬ ಹೀಟಾಗಿರುತ್ತೆ. ರಾತ್ರಿ ಸೆಕೆಯಲ್ಲಿ ಮಲಗಲಿಕ್ಕೇ ಆಗೋದಿಲ್ಲ. ಆ ಟೈಮಿನಲ್ಲಿ ಈ ರೀತಿ ಮಾಡಿದರೆ ಆವತ್ತಿನ ದಿನ ನಮಗೆ ಒಳ್ಳೆಯ ನಿದ್ದೆ ಬರುತ್ತದೆ. ತಲೆಗೆ ಒಳ್ಳೆಯ ತಂಪು, ಕಣ್ಣಿನಿಂದ ಒಳ್ಳೆ ಬಿಸಿ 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 ಹೋದಾಗ ಅನುಭವ ಆಗುತ್ತೆ. ಕೂದಲಿನ ಸಮಸ್ಯೆ ಇರುವವರು, ಕೂದಲು ತುಂಬ ಉದುರುವುದು, ಬೆಳ್ಳಗಾಗುವುದು, ಡ್ಯಾಂಡ್ರಫ್, ಮತ್ತೆ ತುಂಬ ಅಂದರೆ ಒರಟಾಗಿರೋದು ಕೂದಲು, ಮೃದುವಾಗಿ ಸಿಲ್ಕಿಯಾಗಿ ಇಲ್ಲ ಅಂಥವರಿಗೆಲ್ಲ ಈ ಮೆಥಡ್ ಮಾಡಿದರೆ ತುಂಬ ಒಳ್ಳೆಯದು. ಟ್ರೈ ಮಾಡಿ ನೋಡಿ. ತಪ್ಪದೇ ಕಮೆಂಟ್ಸ್ ಹಾಕಿ ಹೇಗಿದೆ ನನ್ನ ಮನೆಯ ಮದ್ದು ಅಂತ. ಇನ್ನೊಂದು ಮದ್ದಿನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಎಲ್ಲರಿಗೂ ಧನ್ಯವಾದ.
ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಆಗದೆ ನೋಡುವಿರಾ ಅವರೆಲ್ಲ ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಬ್ಬರೂ ನನ್ನ ವಿಡಿಯೋ ಇಷ್ಟ ಆದರೆ ನನಗೆ ತಪ್ಪದೆ ಲೈಕ್ ಕೊಡಿ, ಮರಿಬೇಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.